ಫೈನಲಿ ಡೇ ಬಂತು ದುಬೈಗೆ ಹೋಗುವಂಥದ್ದು. ಹೋಗುದು.
ಬೇಸರ ಆಗ್ತದೆ, ಎಂತ ಮಾಡುದು?
ಆಯ್ ಅಜ್ಜ. ಇದ್ದಾರೆ. ಸೊ ಇವಾಗ ನಾವು ಏರ್ಪೋರ್ಟ್ ರೀಚ್ ಆಗಿದ್ದೇವೆ. ಶ್ರೀ ಚಿಕನ್ ರೋಲ್ ಅಂತ ಹೇಳಿ ಬ್ರೆಡ್ಡಿಗೆ ಎಂತದ ಹಾಕಿ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ನಮಗೆ ಗೊತ್ತೇ ಇಲ್ಲ. ಇಲ್ಲಿ ಫೈನಲ್ ಕಾಲ್ ಆದ ನಂತರ ನಾವು ಓಡಿ ಓಡಿಕೊಂಡು ಬಂದದ್ದು.
ನನ್ನ ಬಸವ ಸಿಕ್ಕಿತ್ತು ನಂಗೆ, ನನ್ನ ಬಸವ.
ನೋಡಿ, ಬಂದು ಉಂಟಲ್ಲ, ಹೆಂಡತಿ ಹೇಗಿದ್ದಾಳೆ ಅಂತ ಕೇಳುದಿಲ್ಲ, ಬಂದು ಲಗೇಜ್ ನೋಡ್ತಾ ಇದ್ದಾರೆ, ಎಂತ ತಂದಿದ್ದಾಳೆ ಅಂತ.
ಹೆಂಡತಿಗೆ ಮತ್ತೆ ನೋಡ್ಬೋದು, ನನ್ನ ಮಾಂಸ ಸಿಗುದಿಲ್ಲ ಅಲ್ಲ.
Hello, welcome back to ReshmaSunny YouTube channel. ಎಲ್ಲರೂ ಹೇಗಿದ್ದೀರಾ? ಮತ್ತೆ ಎಂಚ ಉಲ್ಲರ್? ಸೊ ಫೈನಲಿ ಡೇ ಬಂತು ದುಬೈಗೆ ಹೋಗುವಂಥದ್ದು. ಹಾಗೆ ನಾನಿವಾಗ ಹೊರಟಿದ್ದೇನೆ ದುಬೈಗೆ ಹೋಗಲಿಕ್ಕೆ. ಹಾಗೆ ಬೇಜಾರಾಗ್ತಾ ಉಂಟು, ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳಿ. ಇಷ್ಟು ದಿನ ಖುಷಿಯಾಗಿದ್ದೆ, ಇನ್ನೂ ಟೈಮ್ ಉಂಟಲ್ಲ, ಟೈಮ್ ಉಂಟಂತ ಹೇಳಿ. ಬಟ್ ಇವಾಗ ಟೈಮ್ ಬಂದೇ ಬಿಡ್ತು. ಎಲ್ರಿಗೂ ಫೀಲ್ ಆಗುತ್ತಲ್ಲ ಊರನ್ನು ಬಿಟ್ಟು ಹೋಗೋದು. ಎಸ್ಪೆಷಲಿ ಇಲ್ಲಿ ತುಂಬ ಖುಷಿಯಾಗಿರ್ತದೆ, ಪೀಸ್ಫುಲ್. ಅಲ್ಲಿ ಹೋದ ನಂತರ ಅಗೇನ್ ವರ್ಕ್, ಅದು ಇದು ಅಂತ ಹೇಳಿ. ಸೊ ಏನು ಮಾಡೋದು, ಅನಿವಾರ್ಯ, ಹೋಗಲೇಬೇಕು. ಸೊ ಹಾಗೆ ಹೊರಟಿದ್ದೇನೆ. ಹಾಗೆ ಅಪ್ಪ ಅಮ್ಮ ಕೂಡ ಬರ್ತಾ ಇದ್ದಾರಂತೆ. ಸೊ ಬನ್ನಿ ತೋರಿಸ್ತೇನೆ. ಸೊ ನಾನಿವಾಗ ಹೊರಟಿದ್ದೇನೆ, ಬಂದಿದ್ದಾರೆ ಬಿಡಲಿಕ್ಕೆ. ಅಪ್ಪ ಇದ್ದಾರೆ, ಅಮ್ಮ, ಅಜ್ಜ ಕೂಡ ಇದ್ದಾರೆ ನೋಡಿ. ಹಾಯ್ ಅಜ್ಜ. ಎಂಚ ಉಲ್ಲರ್, ಎಂಚ ಉಲ್ಲರ್? ಅಮ್ಮ, ಹೇಗೆ ಅನಿಸ್ತಾ ಉಂಟು ಹೋಗುದು?
ಬೇಸರ ಆಗ್ತದೆ, ಎಂತ ಮಾಡುದು?
ನಾನು ಹೋಗ್ತಾ ಇದ್ದೀನಿ ದುಬೈಗೆ. ಹೇಳಿ, ಎಂತಾದ್ರೂ ಹೇಳಿ.
ಬೇಸರ ಆಗ್ತದೆ, ಕೂಗ್ಲಿಕ್ಕೆ ಬರ್ತದೆ.
ಆಗುದಿಲ್ಲ. ಅಮ್ಮ ಕೂಗ್ತಾ ಇದ್ದಾರೆ, ಅಮ್ಮ ಕೂಗ್ತಾ ಇದ್ದಾರೆ. ಎಂತಾಯ್ತಾ?
ಏನಾಗಿಲ್ಲ.
ಅಮ್ಮ ಕೂಗ್ತಾ ಇದ್ದಾರೆ. ಅಮ್ಮ ತುಂಬಾ ಅಳ್ತಾ ಇದ್ದಾರೆ, because ಅವರಿಗೆ ಕೂಡ ತುಂಬಾ ಬೇಜಾರಾಗ್ತಾ ಉಂಟು. ಯಾಕಂತೇಳಿದರೆ ಮಕ್ಕಳು ಎಲ್ಲರೂ, ಅವರಂತಲ್ಲ, ಎಲ್ಲ ತಾಯಂದ್ರಿಗೂ ಬೇಜಾರಾಗುತ್ತೆ ಮಕ್ಕಳು ಅವರನ್ನು ಬಿಟ್ಟು ದೂರ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ. ಸೊ ಅದನ್ನು ನೋಡಿ ನನಗೂ ಕೂಡ ತುಂಬಾ ಫೀಲ್ ಆಯಿತು. ಬಟ್ ಅವರ ಮುಂದೆ ಎಕ್ಸ್ಪ್ರೆಸ್ ಮಾಡೋದು ಬೇಡ, ಅವರಿಗೆ ಇನ್ನೂ ಬೇಜಾರು ಮಾಡೋದು ಬೇಡ ಅಂತೇಳಿ ನನ್ನಷ್ಟಕ್ಕೆ ನಾನು ಕಂಟ್ರೋಲಲ್ಲಿದ್ದೆ. ಸೊ ಇವಾಗ ನಾವು ಏರ್ಪೋರ್ಟ್ ರೀಚ್ ಆಗಿದ್ದೇವೆ ನೋಡಿ, ಬ್ಯಾಂಗ್ಳೂರ್.
ಏರ್ಪೋರ್ಟ್.
ಹಲೋ, ಹಾಂ.
ನಿಮಿಷ ಹೋಗ್ಬೇಕು. ಅವ್ರಿಗೆ ಇಮಿಗ್ರೇಷನ್ ಅಲ್ಲಿ ತುಂಬ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಫೈನಲಿ ಏರ್ಪೋರ್ಟ್ ಹತ್ರ ಬರ್ತಾ ಇದ್ದೇನೆ. ಏರ್ಪೋರ್ಟ್ ನೋಡುವಾಗ ನಿಜವಾಗ್ಲೂ ಬೇಜಾರು ಅನಿಸ್ತದೆ, ಹೋಗ್ಬೇಕಲ್ಲ ಹೋಗ್ಬೇಕಲ್ಲ ಅಂತೇಳಿ. ಬಟ್ ಏನು ಮಾಡೋದು, ನಮಗೆ ಕೂಡ ಕೆಲವು ಜವಾಬ್ದಾರಿಗಳು ಇರ್ತವೆ ಅಲ್ಲ. ಸೊ ಅದನ್ನು ನಿಭಾಯಿಸಲೇಬೇಕು, ಕೆಲಸ ಮಾಡಲೇಬೇಕು. ಸೊ ಏನು ಮಾಡೋದು, ಹೋಗಲೇಬೇಕಲ್ವಾ? ಸೊ ಇವಾಗ ಏರ್ಪೋರ್ಟ್ ರೀಚ್ ಆದ್ವಿ. ಅಕ್ಕ ಕೂಡ ವೇಟ್ ಮಾಡ್ತಾ ಇದ್ದಾಳೆ. ಅವಳು ಕೂಡ ನನ್ನ ಜೊತೆ ದುಬೈಗೆ ಬರ್ತಾಳಂತೆ. ಹಾಗೆ ಅವಳು ಕೂಡ ಬಂದಿದ್ದಾಳೆ. ಎಲ್ಲಿದ್ದಾಳೆ ಅಂತ ಹುಡುಕ್ಬೇಕು. ಅಕ್ಕ, ಅಕ್ಕ, ಓ ಇಲ್ಲಿ ಇಡಿ ನೋಡಿ ಅಕ್ಕ, ಓ ಅಲ್ಲಿದ್ದಾಳೆ. ಓ ಅಲ್ಲಿದ್ದಾಳೆ, ಕಾಣ್ತಿದೆಯಾ ಅಕ್ಕ? ನೋಡಿ, ಅಲ್ಲಿದ್ದಾಳೆ. ಬಾಯ್. ಪಾವನ್ ಕಾಲ್ ಕರ್ ಆಯ್ತಾ? ಅಜರ. ಹೋಗಿ ಹೋಗಿ ಹೋಗಿ. ಪಾಸ್ಪೋರ್ಟ್ ಚೆಕ್ ಆಗ್ತಾ ಉಂಟು. ಸೊ ಏರ್ಪೋರ್ಟ್ ಒಳಗಡೆ ಇದ್ದೇವೆ. ಸೊ ನಾವಿವಾಗ ಏರ್ಪೋರ್ಟ್ ರೀಚ್ ಆಗಿದ್ದೇವೆ. ಇಮಿಗ್ರೇಷನ್ ಎಲ್ಲ ಆಯಿತು. ಹೇಗೆ ಅಲ್ಲ?
ಆಯ್ತು.
ಬೇಜಾರಾಗ್ತಾ ಉಂಟು, ಅಮ್ಮನ ಬಿಟ್ಟು ಹೋದ್ವಿ ಅಲ್ಲ ಅಂತ. ಬಟ್ ಏನು ಮಾಡೋದು, ಹೋಗಲೇಬೇಕಲ್ಲ. ಅಮ್ಮ ಕೂಡ ಹತ್ರ ಇದ್ದೇವೆ. ರೇಟ್ ನೋಡಿ ಅಂತೆ. ಚಿಕನ್ ರೋಲ್ ಇದೆ. ಬೇಡ. ಅವಸ್ಥೆ ನೋಡಿ. ನಮಗೆ ಇಲ್ಲಿ 10 ರೂಪಾಯಿ ಪಪ್ಸ್ ಸಿಗ್ತದೆ, 100 ರುಪೀಸ್. ಇವಾಗ
ಚಿಕನ್ ರೋಲ್ ತಿನ್ಬೋದು.
ಚಿಕನ್ ರೋಲ್ ತಿಂತಾ ಇದ್ದೇವೆ. ಹಸಿವಾಗ್ತಾ ಉಂಟು. ಹಾಗೆ ಫ್ಲೈಟ್ ಬಂದಿದೆ, ಎಂತ ಆಗ್ತದೆ ಗೊತ್ತಿಲ್ಲ. ಬೇಗ ಬೇಗ ತಿಂದು ಹೋಗುದು ಇವಾಗ. ಹೋಗುವ. ಚಿಕನ್ ರೋಲ್ ಅಂತ ಹೇಳಿ ಬ್ರೆಡ್ಡಿಗೆ ಎಂತದ ಹಾಗೆ ಕೊಟ್ಟಿದ್ದಾರೆ. ಇದರಲ್ಲಿ ಚಿಕನ್ ಕಾಣ್ತಾನೆ ಇಲ್ಲ ಅಲ್ಲ?
ಹೌದು.
ಬ್ರೆಡ್ ಕಾಲಲ್ಲಿದ್ದಾರೆ. ಖುಷಿಯಾ? ಮಿಸ್ಟರ್ ಬೀನ್ ಬೇಜಾರಾಗ್ತಿದೆ. ಸೊ ಫ್ರೆಂಡ್ಸ್, ನಮಗೆ ಗೊತ್ತೇ ಇಲ್ಲ. ಇಲ್ಲಿ ಫೈನಲ್ ಕಾಲ್ ಆದ ನಂತರ ನಾವು ಓಡಿ ಓಡಿಕೊಂಡು ಬಂದದ್ದು. ಸೊ ಅಲ್ಲಿ ನೋಡಿ, ನಮ್ಮ ಫ್ಲೈಟ್ ಬಂದಿದೆ ಅಂತೆ. ಎಂತ ಎಲ್ಲಿ ಉಂಟು, ಯಾವುದಂತಲೇ ಗೊತ್ತಿಲ್ಲ ನಮಗೆ. ಸೊ ಇವಾಗ ಬಂದಿದ್ದೇವೆ ಒಳಗೆ. ಬಾಯ್ ಮಜಿ. ಇವಾಗ ನಾವು ಫ್ಲೈಟಲ್ಲಿ ಕೂತಿದ್ದೇವೆ.
वर्जित है। Refueling is in progress for this aircraft and we are seat belt on. Smoking and
full ಕತ್ಲು ಕತ್ಲಲ್ಲಿ ಕೂತ್ಕೊಂಡಿದ್ದೇನೆ. ಹಾಗೆ ಟೈಮ್ ಬಂದು ಇವಾಗ ಎಷ್ಟು, 9:39 ಆಯಿತು. ಇನ್ನೂ ಕೂಡ 10:45ಗೆ ಲ್ಯಾಂಡಿಂಗು, ಇನ್ನೂ ಟೈಮ್ ಇದೆ. ಟೈಮ್ ಪಾಸ್ ಆಗ್ತಾ ಇಲ್ಲ. ಚೆನ್ನಾಗಿ ಬೀಳುತ್ತಿಲ್ಲ. ಎಸ್, ಕ್ಲೈಂಬಿಂಗ್. ಫೈನಲಿ ನಾವಿವಾಗ ಲ್ಯಾಂಡ್ ಆಗ್ತಾ ಇದ್ದೇವೆ. ಬಟ್ ಈ ಸಲ ನನಗೆ ವಿಂಡೋ ಸೈಡ್ ಕೂಡ ಸಿಗಲಿಲ್ಲ. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೆ ವಿಂಡೋ ಸೈಡ್ ಕೊಡಿ ಅಂತ ಹೇಳಿ, ಬಟ್ ಅವರು ಕೊಡಲಿಲ್ಲ. ಹಾಗೆ ನಿಮಗೆ ಈ ವ್ಯೂ ತೋರಿಸ್ಲಿಕ್ಕೆ ಆಗಲಿಲ್ಲ. ಬಟ್ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ಸೇಮ್ ನೈಟ್ ಟ್ರಾವೆಲ್ ಮಾಡುವಾಗ ತೆಗೆದಿದ್ದೆ, ಅದನ್ನು ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಹೊರಗಡೆಯಿಂದ ನೋಡಲಿಕ್ಕೆ. ಹಾಗೆ ಲ್ಯಾಂಡ್ ಆಗ್ತಾ ಉಂಟು. ಸೊ ಇವಾಗ ಮೆಟ್ರೋ ಬರ್ತದೆ ನೋಡಿ, ಮೆಟ್ರೋ ಬಂತು. ಅದರಲ್ಲಿ ಹತ್ತಿ ಇವಾಗ ಏರ್ಪೋರ್ಟಿಗೆ ಹೋಗೋದು, ಟರ್ಮಿನಲ್ 1.
ಸೊ ಇವಾಗ ಲಗೇಜ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ತುಂಬ ಲೇಟ್ ಆಯಿತು ಫ್ರೆಂಡ್ಸ್, ತುಂಬ. ಸೊ ಫ್ರೆಂಡ್ಸ್, ಇವಾಗ ಲಗೇಜ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ನೋಡ್ಬೋದು, ಹೋಗ್ತಾ ಉಂಟು ಲಗೇಜ್. ನನ್ನದು ಲಗೇಜೇ ಸಿಗ್ತಾ ಇಲ್ಲ, ಎಲ್ಲಿ ಉಂಟು ಗೊತ್ತಿಲ್ಲ. ಅಕ್ಕಂದು ಸಿಕ್ಕಿದೆ ನೋಡಿ. ಫೈನಲಿ ಲಗೇಜ್ ಸಿಕ್ಕಿತು. ಅಕ್ಕ ಹೋಗ್ತಾ ಇದ್ದಾಳೆ, ಹೋಗ್ತಾ ಇದ್ದೇನೆ. ಡ್ಯೂಟಿ ಫ್ರೀ ನೋಡಿ, ಡ್ಯೂಟಿ ಫ್ರೀಗೆ ಎಂಟ್ರಿ ಹೊಡಿತಾ ಇದ್ದೇನೆ ನೋಡಿ. Duty free, ಓ ಡಬಲ್ ಬ್ಲ್ಯಾಕ್. ಇಲ್ಲಿ ನೋಡಿ, ಎಷ್ಟು ಜನ, ಎಷ್ಟು ಜನ ಕೂತಿದ್ದಾರೆ ಅಂತ. ನಾನು ಕೂಡ ಊಟಕ್ಕೆ ಕೂತ್ಕೊಂಡು ಚೆನ್ನಾಗಿ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನೂ ಕೂಡ ಬರಲಿಲ್ಲ, ಇನ್ನೂ ಹೊರಟಿಲ್ಲ ಅವರು. ವೆಯ್ಟ್ ಮಾಡ್ತಾ ಇದ್ದೇನೆ ಸಣ್ಣ. ನನಗೆ ಈ ಸಲ ಸರಿ ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಆಯಿತಾ? ತುಂಬ ರಶ್ ರಶ್ ನೋಡಿ, ಎಷ್ಟು ಜನ ನೋಡಿ. ಸನ್ನಿ ನೋಡಿ, ಸನ್ನಿ, ಸನ್ನಿ, ಸನ್ನಿ ನೋಡಿ, ಸನ್ನಿ, ಸನ್ನಿ ನೋಡಿ, ಸನ್ನಿ ನನ್ನ ಗಂಡ.
ನನ್ನ ಬಸವ ಸಿಕ್ಕಿತ್ತು ನಂಗೆ, ನನ್ನ ಬಸವ. ಏ, ರೀಮಾ ಕ್ರೀ ರೀಮಾ ಏ ಒಂದ್
ನೋಡಿ ನೋಡಿ, ಸ್ವಲ್ಪ ಇಡ್ಲಿ ಲಗೇಜ್ ಬಚ್ಚಿತು ನಂಗೆ.
ರೀಮಾಳೆ A1 ಅಂತ.
ಕೈ ಮಸ್ತ್ ಝೂಣ ಆತು ಗೊತ್ತಾ? ಬಂದ ಕೂಡಲೇ ಬೈತಿದ್ದಾನೆ ನನ್ನ ಗಂಡ. ಉದಾಸೆ ಚೂರು ಗಾಡಿ ಮುನಿ ಪಿಯೋಗು. ಏ ಅದದ್ದು ನೋಡಿ, ಹೆಂಡತಿಲ್ಲದೆ ಕೊರಗಿ ಕೊರಗಿ ಸಫರ್ ಆಗಿದ್ದಾರೆ. ಅಲ್ಲಿ ಹೋಗ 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 ಹೋಗ. ಅಬ್ಬಾ, ಗಾಡಿ ಎಲ್ಲ ಕ್ಲೀನ್ ಮಾಡಿದ್ದಾರೆ ಹೆಂಡತಿ ಬರ್ತಾರೆ ಅಂತ ಹೇಳಿ ನೋಡಿ. ಸೊ ಫೈನಲಿ ರೇಷ್ಮಾ ದುಬೈಲಿದ್ದಾಳೆ ನೋಡಿ. ಕಾಣುದಿಲ್ಲ, ಕತ್ತಲೆ ಕತ್ತಲೆ. ಮನೆಗೆ ಹೋಗಿ ತೋರಿಸ್ತೇನೆ ನನ್ನ ಗಂಡ ಎಷ್ಟು ಸಪ್ಪರಾಗಿದ್ದಾನೆ ಅಂತೇಳಿ, ಆಯ್ತಾ?
المشترك الذي تحاولون الاتصال به لا يجيب.
ನನ್ನ ರೂಟ್ ಬಂತು, ನನ್ನ ರೂಮ್ ಬಂತು ಬಂತು. ನೋಡಿ, ಇವಾಗ ತಿರುಗ್ತೇನೆ. ನೋಡಿ, ತಿರುಗಿದರು ತಿರುಗಿದರು. ಫೈನಲಿ ನಮ್ಮ ರೂಮಿಗೆ ಬಂದ್ವಿ. ಸೊ ಇವಾಗ ಬೌಚಿ ಕೂಡ ಬಂದರು. ಅಕ್ಕ ಫುಲ್ ಖುಷ್. ಲಾಸ್ಟ್ ಟೈಮ್ ಅಕ್ಕ ತುಂಬ ಅಳ್ತಾ ಇದ್ಲಲ್ಲ, ಇವತ್ತು ನೋಡಿ ಮುಗುಳುನಾಗೆ ಮುಗುಳುನಾಗೆ ಬರ್ತಾ ಉಂಟು. ನೋಡಿ. ಸೊ ಫೈನಲಿ ಮನೆಗೆ ರೀಚ್ ಆದೆ. ಎಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ. ಓ, ನನ್ನ ಫ್ಲವರ್ಸ್ ಎಲ್ಲ ಆಗಿದೆ. ಫ್ಲವರ್ ಫ್ಲವರ್ ನೋಡಿ. ಬಂದು ಉಂಟಲ್ಲ, ಹೆಂಡತಿ ಹೇಗಿದ್ದಾಳೆ ಅಂತ ಕೇಳುದಿಲ್ಲ, ಬಂದು ಲಗೇಜ್ ನೋಡ್ತಾ ಇದ್ದಾರೆ, ಎಂತ ತಂದಿದ್ದಾಳೆ ಅಂತ.
ಹೆಂಡತಿಗೆ ಮತ್ತೆ ನೋಡ್ಬೋದು, ನನ್ನ ಮಾಂಸ ಸಿಗುದಿಲ್ಲ ಅಲ್ಲ.
ನೋಡಿ ನೋಡಿ. ಹಾ. ಓ ಪಂದಲಾಗಿ ನೋಡಿ, ಮಾಂಸ ತರ್ತಾರೆ ಅಂತ ಹೇಳಿ ಫ್ರಿಜ್ ಖಾಲಿ ಮಾಡಿ ಇಟ್ಟಿದ್ದಾರೆ. ತೆಗತ್ತು ಸಟ್ಟ ತಮ್ಮ. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಸಣ್ಣ ಏನು ಮಾಡ್ತಿದ್ದಾರೆ ಗೊತ್ತಾ? ಖುಷಿಯಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಾ? ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಾರೆ ನೋಡಿ. ಹಾಗೆ ಭಾವ ಮತ್ತು ಅಕ್ಕ ನೋಡಿ ನೋಡಿ ಅಂತೆ. ಮೊನ್ನೆ ಅಕ್ಕ ಎಷ್ಟು ಕೂಗ್ತಾ ಇದ್ಲು ಅಲ್ವಾ ಸನ್ನಿ? ಇವತ್ತು ನೋಡಿ ಬಿಟ್ಟು ಬಿಟ್ಟು.
ಈ ವಿಡಿಯೋದಲ್ಲಿ ಆ ವಿಡಿಯೋದೊಂದು ಸಣ್ಣ ಕ್ಲಿಪ್ ಹಾಕ್ತೇವೆ.
ಹಾ, ಹೌದು, ನೋಡುವ, ಹಾಕುವ. ಇವತ್ತು ನೋಡಿ ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಸೊ ಇವಾಗ ಬಿರಿಯಾನಿ ಆರ್ಡರ್ ಮಾಡಿದ್ದಾರೆ. ಎಂತ ಬಿರಿಯಾನಿ ಇದು?
ಇದು mutton biryani.
Mutton biryani. So mutton biryani ತಿಂದು ಟಿವಿಯಲ್ಲಿ ಡ್ಯಾನ್ಸ್ ನೋಡ್ತಾ ಚಾಲು ಮಾಡುದು. ಹಾಗೆ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, bye.